Hi guys, ಎಂಚೊಲ್ಲರ್ ಮಾತಾ? ದುಬೈದ ಮಲ್ಲ ಫಿಶ್ ಮಾರ್ಕೆಟ್ ತೂತರ ನಿಕ್ಲು? ಎಂಚ ಉಂಡು? ಐಟ್ ಒವು ಪೂರ ಮೀನ್ ತಿಕ್ಕುಂಡು ಪಂದ್ ಗೊತ್ತುಂಡ ನಿಕ್ಲೆಗ್? ಅಂಚಂಡ ಈ ವ್ಲಾಗ್ ನಿಕ್ಲೆಗಾದ್ ಬಲೆ. Hi guys, welcome to my YouTube channel. ಎಂಚೊಲ್ಲರ್ ಮಾತಾ? ಎಂಕ್ಲೇನಿ ದೇರದ ಮಲ್ಲ ಫಿಶ್ ಮಾರ್ಕೆಟ್ ಗ್ ಪೋವೊಂದುಲ್ಲ. ಯಾನ್, ಆನ್ಸಿ ಚೇಚಿ ಬೊಕ ಡೆನಿಶಾ ಮೂಜಿ ಜನ ಪೋವೊಂದುಲ್ಲ.
ಹಾಯ್.
ಅಂಚ ಎಂಕ್ಲು ರೂಮ್ ರ್ದ್ ಪಿದಡಿಯ. ದೇರಗ್ ಎಂಕ್ಲು ಕಾರ್ ಡ್ ಪೋವೊಂದುಲ್ಲ. ಉಂದು ಡೆನಿಶಾ ಪಂದ್ ಎನ್ನ ರೂಮ್ ಮೇಟ್, ಏರ್ ಹೋಸ್ಟಾಲ್. ಪಿದಯಿ ತೂಲೆ ವ್ಯೂ, ಏತ್ ಶೋಕುದ ವ್ಯೂ ಉಂಡು. ಬಿಲ್ಡಿಂಗ್ ಮಾತ ಮಸ್ತ್ ಶೋಕುಂಡತೆ. ಅಲ್ಲಿ ಅಲ್ಪ ತೋಜುಂಡತೆ ವಾಟರ್ ಫ್ರಂಟ್ ಮಾರ್ಕೆಟ್ ಪಂದ್, ಅವ್ವೆ ಮಲ್ಲ ಫಿಶ್ ಮಾರ್ಕೆಟ್ ಐತ ಉಲಯಿಡೆ ಇಪ್ಪುನಿ. ಉಂದೇ ನಿಕ್ಲೆಗ್ ಇತ್ತೆ ತೋಜೊಂದುಪ್ಪುನ ಇನ್ಫಿನಿಟಿ ಬ್ರಿಡ್ಜ್ ಪಂದ್. ತೂಲೆ, ಇನ್ಫಿನಿಟಿ ಬ್ರಿಡ್ಜ್ ಉಂದು. ವಾಟರ್ ಫ್ರಂಟ್ ಮಾರ್ಕೆಟ್ ದ ಉಲಯಿ ಪಾರ್ಕಿಂಗ್ ದ ವ್ಯವಸ್ಥೆಲ ಉಂಡು. ಎಂಕುಲು ಇತ್ತೆ ಫಿಶ್ ಮಾರ್ಕೆಟ್ ಪೋವೊಂದುಲ್ಲ. ಅಲ್ಲಿ ಅಲ್ಪ ತೋಜುಂಡತೆ, ಅವ್ವೆ ಫಿಶ್ ಮಾರ್ಕೆಟ್. ಮಸ್ತ್ ಮಲ್ಲ ಫಿಶ್ ಮಾರ್ಕೆಟ್ ಉಂದು. ತೂಲೆ, ಎಂಕುಲು ಮಿತ್ತುದ ಫ್ಲೋರ್ ಡ್ ಉಂತುದು ತೂವೊಂದುಲ್ಲ. ಇತ್ತೆ ಅಡೆಗ್ ಪೋಪ ಫಿಶ್ ಮಾರ್ಕೆಟ್ ಗ್, ಬಲೆ. ತೂಲೆ ಗಾಯ್ಸ್, ಏತ್ ಮೀನ್ ಉಂಡು ಮುಲ್ಪ. ಬಗೆ ಬಗೆತ ಮೀನ್ ಉಂಡು ತೂಲೆ. ನಿಕುಲ್ಲ ಫಿಶ್ ಲವರ್ ಆದಿತ್ತುಂಡ ಒಂಜಿ ಕಮೆಂಟ್ ಮನ್ಪುಲೆ. ತೂಲೆ, ಏತ್ ಮೀನ್, ಎಟ್ಟಿ.
ಮಸ್ತ್ ಮಲ್ಲ ಮಲ್ಲ ಮೀನುಲು ಉಂಡು ಮುಲ್ಪ. ಎನ್ನ ಚಾನೆಲ್ ದ ವೀಡಿಯೋನು ಏರ್ ಫಸ್ಟ್ ಟೈಮ್ ತೂವೊಂದುಲ್ಲರ್ ಅಕುಲು ಸಬ್ಸ್ಕ್ರೈಬ್ ಮಂತುದು ಸಪೋರ್ಟ್ ಮನ್ಪುಲೆ. ನನಲಾತ್ ದುಬೈದ ವೀಡಿಯೋಸ್ ಬರ್ರೆ ಉಂಡು. ತೂಲೆ ಎಟ್ಟಿ ತೂಲೆ, ಟೈಗರ್ ಎಟ್ಟಿ, ಮರುವಾಯಿ, ಉಂದು ಸಲ್ಮಾನ್ ಮೀನ್. ಮಲ್ಲ ಮಲ್ಲ ಮೀನುಂಡು, ಎಂಕ್ ಪುದರ್ ಗೊತ್ತಿಜ್ಜಿ ಮಾತೆತ್ತಲ. ನಮ ನಾರ್ಮಲಿ ಮಾರ್ಕೆಟ್ ಡ್ ದುಬೈದ ಓಲಾಂಡಲ ಕೈತಲ್ದ ಸೂಪರ್ ಮಾರ್ಕೆಟ್ ಡ್ ಆವಡ್ ಮೀನ್ದ ರೇಟ್ ರ್ದ್ ಮುಲ್ಪ ಮಸ್ತ್ ಕಮ್ಮಿಗ್ ತಿಕ್ಕುಂಡು ಮೀನ್. ಉಂದು ತೂಲೆ ಬೊಲ್ದು ಬಂಡಾಸ್. ಬೊಕ ಉಂದು ತೂಲೆ ನರ್ತೆ ಲೆಕ ಉಂಡು, ಆಂಡ ನರ್ತೆ ಅತ್ತ್, ಚಿಪ್ಪುದ ಒಂಜಿ. ಪಚ್ಚಿಲೆ ತೂಲೆ, ಪಚ್ಚಿಲೆ ಎಂಕ್ ಮಸ್ತ್ ಇಷ್ಟ. ನಿಕ್ಲೆಗ್ಲ ಇಷ್ಟನೆ ಪಚ್ಚಿಲೆ ಪಂಡ. ಉಂದೇ ಮೀನ್ದ ತೆತ್ತಿ ಅವು. ಉಂದೊಂಜಿ ಕಡಲುಡು ತಿಕ್ಕುನ ಚಿಪ್ಪು. ಉಂದು ಮರುವಾಯಿ, ಮಲ್ಲ ಮರುವಾಯಿ, ಬೇತೆ ಬೇತೆ ಟೈಪ್ ದ ಪಚ್ಚಿಲೆ ಮರುವಾಯಿ ಉಂಡು. ಮುಲ್ಪ ತೂಲೆ ಮಲ್ಲ ಮಲ್ಲ ಮೀನ್ಲ ಉಂಡು ತೂಲೆ. ಮುಲ್ತಲೆ ಎಟ್ಟಿ, ಎಟ್ಟಿ ಬಂಡಸ್ ಪೂರ ಎನ್ನ ಫೇವರೇಟ್. ಅಲೆ ತೂಲೆ ಬಂಗುಡೆ, ಬಂಗುಡೆಲ ಎನ್ನ ಫೇವರೇಟ್. ಬಂಗುಡೆ ಉಂಡು, ಫ್ರೆಶ್ ಬಂಗುಡೆ. ನಿಕ್ಲೆ ನನ್ ಬುರ್ದು ಪೋತೀನಿ ಯಾನ್ ವೀಡಿಯೋ ಮಂತುದೆ ಬಾಕಿ. ಅಲೆ ಮೂಲು ತೂಲೆ ಬಂಗುಡೆ, ಎನ್ನಲ ಫೇವರೇಟ್ ಬಂಗುಡೆ. ಬೂತಾಯಿ, ಮಲ್ಲ ಬೂತಾಯಿ, ಎಲ್ಯ ಬೂತಾಯಿ. ಮಲ್ಲ ಬಂಗುಡೆಗ್ 10 ದಿರಮ್ ಪರ್ ಕೆಜಿ ಪಂಡ ಒಂಜಿ 230 ರೂಪಾಯಿ ಆಪುಂಡು ಊರುದ. ಬೂತಾಯಿಗ್ಲ ಆತೆಗೆ, ಮಲ್ಲ ಬೂತಾಯಿಗ್ 10 ದಿರಮ್ ಪಂಡ 230. ಎಲ್ಯ ಬೂತಾಯಿಗ್ 5 ದಿರಮ್, 5 ದಿರಮ್ ಪಂಡ 115 ರೂಪಾಯಿ ಆಪುಂಡು ಊರುದ. ಉಂದು ಅಂಜಲ್ ಮೀನ್ ತೋಜುಂಡು ಎಂಕ್, ಅಂಜಲ್ ಮೀನ್ ಆದಿಪ್ಪು. ಅಲೆ ಜೆಂಜಿ, ಜೆಂಜಿ ಏರೆಗ್ ಇಷ್ಟ ಇಜ್ಜಿ ಪಲ್ಲೆ. ಜೆಂಜಿ ಇಷ್ಟ ಇತ್ತಿನಕುಲು ಕಮೆಂಟ್ ಮನ್ಪುಲೆ ನಿಕ್ಲೆಗ್ ಇಷ್ಟ ಇತ್ತಿನಂಡ. ಈ ಜೆಂಜಿ ಕಡಲ್ದ ಜೆಂಜಿ, ಜೆಂಜಿಗ್ ಜೆಂಜಿಗ್ 25 ದಿರಮ್ ಪಂಡೆರ್ ಪಂಡ ಊರುದ 575 ರೂಪಾಯಿ ಆಪುಂಡು. ಬೊಕ್ಕ ಪಚ್ಚಿಲೆ ಪಚ್ಚಿಲೆ ತೆವು ಪಚ್ಚಿಲೆಗ್ 20 ದಿರಮ್ ಆಪುಂಡುಗೆ. 20 ದಿರಮ್ ಪಂಡ ಊರುದ ಒಂಜಿ 450 ರೂಪಾಯಿ ಆಪುಂಡು. ಅಂಚನೆ ಉಂದು ತೂಲೆ ಆಕ್ಟೋಪಸ್. ಆಕ್ಟೋಪಸ್ ಪೂರ ತಿಂದುದು ಗೊತ್ತಿಜ್ಜಿ ಎಟ್ಟಿ ತೂಲೆಗೆ. ಅಲೆ ಅವು ಮೀನ್ದ ತೆತ್ತಿ. ಉಂದು ತೂಲೆ ಮಲ್ಲ ಎಟ್ಟಿ. ಎಟ್ಟಿ ಜಾಸ್ತಿ ಉಂಡು ಮುಲ್ಪ ಮಾರ್ಕೆಟ್ ಡ್. ಉಂದು ತೂಲೆ ಸುದೆತ ಜೆಂಜಿ ಎಡ್ಡೆ ಆಪುಂಡು ಉಂದು ಕಜಿಪು. ಜೋ ಜೋ ಉಂಡು ತೂಲೆ. ಸುದೆತ ಜೆಂಜಿಗ್ 50. ಜೋ ಜೋ ಉಂಡು ತೂಲೆ ಬೊಕ 50 ಪಂಡ ಊರುದ ಒಂಜಿ 1150 ಅಂಚ ಆಪುಂಡು.
रुको जरा, सबर करो।
A few moments later.
ಜೋ ಜೋ ಉಂಡು ತೂಲೆ ಸುದೆತ ಜೆಂಜಿ. ಕಡಲ್ದ ಜೆಂಜಿ ಡ್ಲ ಸುದೆತ ಜೆಂಜಿ ಎಡ್ಡೆ ಟೇಸ್ಟ್ ಇಪ್ಪುಂಡು. ಉಂದು ತೂಲೆ ಬಂಡಸ್. ಎಂಕುಲು ಒಂಜಿ ಕಡೆಟ್ ಬಂಡಸ್ ಕೇಂಡ ಅಲ್ಪ ಬಂಡಸ್ಗ್ 25 ದಿರಮ್ ಪಂಡೆರ್ ಮಲ್ಲ ಬಂಡಸ್. ಒಂಚೂರು ಎಲ್ಯ ಬಂಡಸ್ ಉಂದು ಕೆಜಿಗ್ 10 ದಿರಮ್ ಪಂಡೆರ್. 10 ದಿರಮ್ ಪಂಡ ಊರುದ ಒಂಜಿ 230ಗ್. ಬೊಕ್ಕ 25 ದಿರಮ್ದ ಪಂಡ ಊರುದ ಒಂಜಿ 500 ಚಿಲ್ಲರೆ ಆಪುಂಡು. ಉಂದು ತೂಲೆ ಮಲ್ಲ ಎಟ್ಟಿ. ಉಂದು ಕಾನೆ ಭಯಂಕರ ಟೇಸ್ಟ್ ದ ಮೀನ್ ಉಂದು ಕಾನೆ. ಕಾನೆಗ್ 20 ದಿರಮ್ ಪಂಡೆರ್ ಪಂಡ ಊರುದ 450 ಅಂಚ ಆಪುಂಡು ಕೆಜಿಗ್. ಈ ಮಾರ್ಕೆಟ್ 24 ಅವರ್ಸ್ ಓಪನ್ ಇಪ್ಪುಂಡುಗೆ. ಉಂದು ತೂಲೆ ಬೂತಾಯಿ ಶಾರ್ಕ್ ಮೀನ್ ತಾಟೆ ತಾಟೆ ಪನ್ಪೆರ್ ತುಳುಟು.
ತೂಲೆ ಎಟ್ಟಿಯೇ ತೋಜುನಿ ಮಾರ್ಕೆಟ್ ಬೊಕ ಮಲ್ಲ ಮಲ್ಲ ಮೀನುಲು. ಒಂಜೊಂಜಿ ಶಾಪ್ ಡ್ ಒಂಜೊಂಜಿ ರೇಟ್ ಉಪ್ಪುಂಡು. ಆ ಯೂನಿಫಾರ್ಮ್ ಪಾಡ್ದಿನಕುಲು ಪೂರ ಮೀನ್ ಮಾರುನಕುಲು. ಮಾತೆರ್ಲ ಒಂಜೇ ಕಲರ್ ದ ಯೂನಿಫಾರ್ಮ್ ಡ್ ಉಲ್ಲೆರ್. ಮಸ್ತ್ ಕ್ಲೀನ್ ಉಂಡು. ಕ್ಲೀನ್ ಮನ್ಪುನ ಮಿಷಿನ್ ಲ ಅಂಚಿ ಇಂಚಿ ಪೋವೊಂದುಪ್ಪುಂಡು ಗಾಡಿ. 350 ರ್ದ್ ಜಾಸ್ತಿ ಟೈಪ್ ದ ಮೀನ್ ಉಂಡುಗೆ ಮುಲ್ಪ ಫಿಶ್. ಅಲೆ ಐತ ಕೆಪ್ಪಟೆನ್ ದೆತ್ತ್ ದೀದುಪ್ಪೆರ್ ಪಂಡ ಫ್ರೆಶ್ ಮೀನ್ ಇಂದ್ ಗೊತ್ತಾಯೆರೆ ಬೋಡಾದ್ ಅಂಚ ಕೆಪ್ಪಟೆ ಕೆಪ್ಪಟೆಟ್ ತೂನಗ ಗೊತ್ತಾಪುಂಡು ಅವು ಫ್ರೆಶ್ ಉಂಡ ಒಂಚೂರು ಲೈಟ್ ಕಲರ್ ಆದಿತ್ತ್ಂಡ ಒಂಚೂರು ಹಾಳಾಯೆರೆ ಆತುಂಡು ಪಂದ್. ಪಂಡ ಎನ್ನ ಪೊಪ್ಪಲ ಫಿಶರ್ ಮ್ಯಾನ್ ಅಂಚ ಎಂಕ್ ಗೊತ್ತು. ಆಂಡ ಪೂರ ಪುದರ್ಲ ಗೊತ್ತುಜ್ಜಿ ಎಂಕ್ ಫಿಶ್ ದ, ಕೆಲವು ಪುದರ್ ಪೂರ ಗೊತ್ತುಂಡು. ತೂಲೆ ಬಂಡಸ್, ಬೂತಾಯಿ, ಬೂತಾಯಿ ಪುಳಿ ಮುಂಚಿ ಎಡ್ಡೆ ಆಪುಂಡತೆ. ತೂಲೆ ಏತ್ ಮಲ್ಲ ಮಲ್ಲ ಮೀನು, ಬಂಗುಡೆಲ ಮಲ್ಲ ಮಲ್ಲ ಬಂಗುಡೆ, ಬಂಗುಡೆ ಫ್ರೈ ಲ ಸೂಪರ್ ಆಪುಂಡು. ಉಂದು ತೂಲೆ ಒಂಜಿ ಪಚ್ಚಿಲೆ ಲೆಕ ಉಂಡು, ಉಂದು ಪಚ್ಚಿಲೆ, ಪಚ್ಚೆದ ಪಚ್ಚಿಲೆ. ಅಬ್ಬೋ ಎಟ್ಟಿ ತೂಲೆಗೆ, ಏತ್ ಎಟ್ಟಿ ದೇವೆರೆ ಆಸೆ ಆಪುಂಡು. ಉಂದು ತೂಲೆ ಸುದೆತ ಜಿಂಜಿ ಜೂ ಜೂ ಉಂಡತೆ, ಐತ ಕಾರ್ನ್ ಕಟ್ಟ್ ಪಾಡ್ದೆರ್. ಉಂದು ತೂಲೆ ಏತ್ ಮಲ್ಲ ಉಂಡು ಸುದೆತ ಜಿಂಜಿ, ಭಯಂಕರ ಟೇಸ್ಟ್ ದ ಜಿಂಜಿ ಅವು. ತೂಲೆ ಬಂಡಸ್, ಫ್ರೆಶ್ ಬಂಡಸ್. ಎಟ್ಟಿ, ಸಿಗಡಿ ಮೀನು, ಚೆಮ್ಮೀನು ಪನ್ಪೆರ್ ಮಲಯಾಳಡ್, ಕೊಂಜಿಂದ್ಲ ಪನ್ಪೆರ್. ಉಂದು ತೂಲೆಗೆ ಉಂದು ಮಲ್ಲ ಎಟ್ಟಿ. ಉಂದು ತೂಲೆ ಅಕ್ವೇರಿಯಂ ಡ್ ಕಲರ್ ಕಲರ್ ಮೀನು ಮಸ್ತ್ ಶೋಕುಂಡತೆ ತೂಯೆರೆನೆ ಏತ್ ಕೊಂಡಟ ಉಂಡು ಮೀನ್ ಪೂರ. ಕಲರ್ ಕಲರ್ ಮೀನ್ ಉಂದು ಸಾಂಕುನ ಮೀನುಲು ಅಕ್ವೇರಿಯಂ ಡ್ ತೂಲೆ ಕಲರ್ ಕಲರ್ ಉಂಡು.
ಗೈಸ್, ಗೈಸ್, ಮೀನ್ ಕಂಡು ಗೈಸ್.
ತೂಲೆ ಏತ್ ಶೋಕುಂಡು ಮೀನ್ ಪೂರ, ಕಿನ್ನಿ ಕಿನ್ನಿ ಮೀನುಲು. ಅಲೆ ಐಟ್ ಯಾಮೆ ತೋಜುಂಡೆ ಎಲ್ಯೊಡು.
ಉಂದು ತೂಲೆ, ಫುಲ್ ಆರೆಂಜ್ ಕಲರ್ ದ ಗೋಲ್ಡ್ ಫಿಶ್. ಉಂದು ಗೋಲ್ಡ್ ಫಿಶ್. ಉಂದೆನ್ ತೋಜ್ಪಾವೆ ಲಾಬ್ಸ್ಟರ್. ಉಂದೆಂದು ಲಾಬ್ಸ್ಟರ್ ತೂಲೆ, ಕಾರ್ ಐಕ್ ಕೈ ಉಂಡತೆ, ಅವು ಜಿಂಜಿದ ಲೆಕ್ಕ ಇಪ್ಪುಂಡು, ಜೀವ ಎಟ್ಟಿದ ಲೆಕ್ಕ ಇಪ್ಪುಂಡು. ಭಯಂಕರ ರೇಟ್ ಐಕ್. 80 ದಿರಮ್, 2000 ಮುಟ್ಟ ಆಪುಂಡು. ಐಟ್ ಜಾಸ್ತಿಲ ಉಪ್ಪುಂಡು. ಒಂಜೊಂಜಿ ಒಂಜಿಂಜಿ ಐತ ಅವು ಏತ್ ಮಲ್ಲ ಉಂಡು ಐತ ಮಿತ್ತ್ ಡಿಪೆಂಡ್. ಮಸ್ತ್ ರೇಟ್, ಮಸ್ತ್ ಕಾಸ್ಟ್ಲಿ ಉಂದು ಈ ಫುಡ್, ಸೀ ಫುಡ್ ಮಾತ. ತೂಲೆ, ಪೋಡಿಗೆ ಆಪುಂಡು ತೂನಗನೆ. ತೂಲೆ, ಎಟ್ಟಿದ ಲೆಕ್ಕ ಇಪ್ಪುಂಡು, ಕೈ ಮಾತ್ರ ಜಿಂಜಿದ ಲೆಕ್ಕ ಇಪ್ಪುಂಡು. ಐತ ಪುದರ್ ಲಾಬ್ಸ್ಟರ್ ಪಂದ್. ಉಂದು ಮಲ್ಲ ಎಟ್ಟಿ, ಮಸ್ತ್ ಮಲ್ಲ ಎಟ್ಟಿ ಉಂದು. ನೆಕ್ಕ್ಲ ಮಸ್ತ್ ಕಾಸ್ಟ್ಲಿ ಉಂದು. ಉಂದುಲ ಲಾಬ್ಸ್ಟರ್, ಲಾಬ್ಸ್ಟರ್ ಲೆಕನೆ ಉಂಡು. ಮಲ್ಲ ಎಟ್ಟಿ ತೋಜುಂಡು. ನೆಕ್ಕ್ಲ ರೇಟ್ ಮಸ್ತ್ ಕಾಸ್ಟ್ಲಿ ಇಪ್ಪುಂಡು. ಆಯ್ ಬೊಕ ಎಂಕ್ಲು ವೆಜಿಟೇಬಲ್ ಆಂಡ್ ಫ್ರೂಟ್ಸ್ ಮಾರ್ಕೆಟ್ ಗ್ ಬತ್ತ. ಅಲ್ಪನೆ ಮಾತ ಕೈತಲ್ ಕೈತಲ್ ಉಂಡು. ಫ್ರೂಟ್ಸ್ ಮಾರ್ಕೆಟ್, ಫಿಶ್ ಮಾರ್ಕೆಟ್, ಬೊಕ ಡ್ರೆಸ್ ದ, ಬೊಕ ಸ್ಪೈಸಸ್ ದ ಮಾತ ಉಂಡು ಅಲ್ಪ. ಬೊಕ ಡ್ರೈ ಫಿಶ್ ದ ಮಾರ್ಕೆಟ್ ಲ ಉಂಡು. ಎಂಕುಲು ಅಡೆ ಪೋತಿಜ. ಉಂದು ಫ್ರೂಟ್ಸ್ ದ. ಫ್ರೂಟ್ಸ್ ಪೂರ ಇಂಚ ರೇಟ್ ಕೇನ್ನಗ ಓಕೆ, ಮಾರ್ಕೆಟ್ ಡ್ ಕೈತಲ್ದ ಮಾರ್ಕೆಟ್ ಡ್ ಪೂರ ಅಂಚನೆ ಉಂಡು ರೇಟ್. ಆಂಡ ಫಿಶ್ ಕಂಪೇರ್ ಮಂತುಂಡ, ನಮ ಲೂಲು ಬೊಕ ನೆಸ್ಟ್ ಸೂಪರ್ ಮಾರ್ಕೆಟ್ ಕಂಪೇರ್ ಮಂತುಂಡ, ಈ ಫಿಶ್ ಮಾರ್ಕೆಟ್, ಈ ವಾಟರ್ ಫ್ರಂಟ್ ಫಿಶ್ ಮಾರ್ಕೆಟ್ ಉಂಡತೆ, ಅಲ್ಪ ಕಮ್ಮಿಗ್ ಉಂಡು ಮೀನು ಪೂರ. ಫ್ರೂಟ್ಸ್ ಮಾತ ಉಂದುವೇ ರೇಟ್ ಗ್ ಸೂಪರ್ ಮಾರ್ಕೆಟ್ ಡ್ ತಿಕ್ಕುಂಡು. ಆತ್ ದಾಲ ಡಿಫರೆನ್ಸ್ ಇಜ್ಜಿ. ಆಂಡ ಫಿಶ್ ಗ್ ತೂಂಡ ಫಿಶ್ ಅಂತೂ ಮಸ್ತ್ ಕಮ್ಮಿ ರೇಟ್ ಡ್ ತಿಕ್ಕುಂಡು. ಫ್ರೆಶ್ ಫಿಶ್ ಮೂಲು ತಿಕ್ಕುಂಡು. ಬೊಕ ಮೂಲು ಫಿಶ್ ಮಾರ್ಕೆಟ್ ಡ್ ಕಾರ್ಡ್ ಪೇಮೆಂಟ್ ದೆತೊನುಜೆರ್, ಕ್ಯಾಶ್ ಆವೊಡು. ಅಂಚ ಫಿಶ್ ಮಾರ್ಕೆಟ್ ಗ್ ಏರಾಂಡ ಬರ್ಪುನಾಂಡ ಕ್ಯಾಶ್ ಪತೊಂದು ಬಲ್ಲೆ.
ಉಂದು ತೂಲೆ ಪೆಲಕಾಯಿ, ಎಂಕಂತೂ ಮಸ್ತ್ ಇಷ್ಟ ಪೆಲಕಾಯಿ ಪಂಡ.
Chakka, guys.
ಕಾಣಿಚ.
We got chakka, guys, in Dubai. We got chakka. It's too expensive.
ಎತ್ರ? 15.
Here, 15 dirham in this box. Indian price around 300, 350. Guys, chakka, guys. Chakka, chakka. Chakka.
ಎತ್ರ piece ಉಂಡು നോക്കി?
10-12 piece ഉണ്ട്.
അയ്യോ.
നല്ല ടേസ്റ്റാ.
ആണോ? ಬಟ್ ನಾಟಿന്റെ ಟೇಸ್ಟ್ ಬರುತ್ತಿಲ್ಲ.
ഇത് എവിടെ? തായ്ലാൻഡോ?
ಬೊಕ ಮೂಲು ತೂಲೆ ಉಪ್ಪುಡು ಪಾಡ್ದಿನ ಲಿಂಬೆ ನೆಲ್ಲಿಕಾಯಿ ಪೂರ ಉಂಡು. ತೂನನೆ ಬಾಯಿಡ್ ನೀರ್ ಬರ್ಪುಂಡು. ಉಪ್ಪಡ್ ಮಾತ ಉಂಡು. ಬೊಕ ಉಂದು ತೂಲೆ ಊರುದ ತೆತ್ತಿ, ನೆಕ್ಕ್ ಒಂಜಿಕ್ 1 ದಿರಮ್ ಪಂಡ ಊರುದ 23 ರೂಪಾಯಿ ಆಪುಂಡು. ಬೊಕ ಉಂದು ತೂಲೆ ಕಾಡ್ ಕೋರಿದ ತೆತ್ತಿ, ಉಂದು 25 ಪೀಸ್ ಗ್ 10 ದಿರಮ್. 10 ದಿರಮ್ ಪಂಡ 230 ರೂಪಾಯಿ ಊರುದ. 10 ಪೀಸ್ ತಿಕ್ಕುಂಡು. ಉಂದು ತೂಲೆ ಉಂದು ರಾ ಖರ್ಜೂರ, ಮರಟ್ ಫ್ರೆಶ್ ಆದ್ ಇಂಚನೆ ತಿಕ್ಕುಂಡು. ಬೊಕ ನುಂಗುದಿನ ಬೊಕ ಕೆಲವು ಬೇತೆ ಬೇತೆ ಬ್ರ್ಯಾಂಡ್ ದ ಖರ್ಜೂರ ಪೂರ ಉಂಡು ಮುಲ್ಪ ತೂಲೆ. ಆಯಿ ಬೊಕ ಅಲ್ಪರ್ದ್ ಪಿದಯಿ ಬತ್ತ ಎಂಕ್ಲು. ಅಲೆ ತೂಲೆ ಅಲ್ಪ ತೋಜೊಂದುಪ್ಪುನಿ 5 ಸ್ಟಾರ್ ಶಿಪ್ ಮಾತ, ಮಲ್ಲ ಶಿಪ್, 5 ಸ್ಟಾರ್ ಹೋಟೆಲ್ ಮಾತ ಉಂಡು ಐತ ಲೈಟ್. ಓಕೆ ಗಾಯ್ಸ್, ಯಾನ್ ಇನಿಕ್ ಇನಿತ ವ್ಲಾಗ್ ಮುಗಿತೊಂದುಲ್ಲೆ. ನೆಕ್ಸ್ಟ್ ದ ವ್ಲಾಗ್ ಡ್ ತಿಕ್ಕೊಂದುಲ್ಲೆ. ವ್ಲಾಗ್ ಇಷ್ಟ ಆದಿತ್ತ್ಂಡ ಲೈಕ್ ಮಂತುದು ಸಬ್ಸ್ಕ್ರೈಬ್ ಮಂತುದು ಸಪೋರ್ಟ್ ಮನ್ಪುಲೆ. Bye bye.